ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ dr chikkanna guruji. ಸುಮಾರು ಜನ ನಾವು ನಡಿಬೇಕಾದ್ರೆ ಅಕಸ್ಮಾತಾಗಿ ಎಡವೋದು ಸಹಜ. ಅದು ಯಾಕಾಗತ್ತೆ, ಆ ಸಮಯದಲ್ಲಿ ನಾವು ಏನ್ ಮಾಡಬೇಕು, ಅದು ಏನನ್ನ ಸೂಚಿಸುತ್ತೆ ಅನ್ನೋದ್ರ ಬಗ್ಗೆ ಕೆಲವು ರಹಸ್ಯಮಯವಾದಂತಹ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ಆ ವಿಚಾರಗಳನ್ನ ನಾವು ನೋಡೋಣ. ಸಾಮಾನ್ಯವಾಗಿ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ಅಥವಾ ಮೆಟ್ಲು ಇಳಿಬೇಕಾದ್ರೆ ಅಕಸ್ಮಾತಾಗಿ ನಾವು ಎಡವತಕ್ಕಂಥದ್ದು ಸರ್ವೇ ಸಾಮಾನ್ಯ. ಅಥವಾ ಅಲ್ಲಿ ಒಂದು ಕಲ್ಲು ಇರತಕ್ಕಂಥದ್ದು, ಕಲ್ಲು ನಾವು ನೋಡೇನೆ ನಡೀತಾ ಇರ್ತೀವಿ. ಅಕಸ್ಮಾತಾಗಿ ಇದು ಯಾವಾಗೂ ಆಗಲ್ಲ, ಅಚಾನಕ್ಕಾಗಿ ಯಾವಾಗಾದ್ರೂ ಆಕಸ್ಮಿಕವಾಗಿ ಈ ತರ ಆಗತ್ತೆ. ಅಥವಾ ನಾವು ಎಷ್ಟೋ ಸರಿ ಮೆಟ್ಲು ಎಕ್ಕಿರ್ತೀವಿ, ಇಳಿದಿರ್ತೀವಿ. ಆದ್ರೆ ಕೆಲವು ಜಾಗಗಳಿಗೆ ನಾವು ಪ್ರಯಾಣ ಮಾಡಿದಾಗ ನಮ್ಗೆ ಆ ಮೆಟ್ಲು ಇಳಿಬೇಕಾದ್ರೆ ಅಥವಾ ಮೆಟ್ಲು ಎಕ್ಕಬೇಕಾದ್ರೆ ಸ್ವಲ್ಪ ಮುಗ್ಗರಿಸ್ದಂಗಾಗುವಂಥದ್ದು, ಅಥವಾ ಮೆಟ್ಲು ಎಕ್ಕಬೇಕಾದ್ರೆ ಒಂದು ಮೆಟ್ಲಿಗೆ ನಮ್ಮ ಕಾಲ್ ತಗಲಿ ಸ್ವಲ್ಪ ಮುಂದಕ್ಕೆ ಬೀಳ್ತಕ್ಕಂಥದ್ದು ಇದು ಆಗಿರುತ್ತೆ. ಸುಮಾರು ಜನಕ್ಕೆ ನಿಮ್ಮಲ್ಲಿ ಇದು ಅನುಭವಕ್ಕೆ ಬಂದಿರತ್ತೆ. ಅಥವಾ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ಎದುರಿನಲ್ಲಿ ಗೊತ್ತಿಲ್ಲದೆ ಯಾರಿಗಾದ್ರೂ ನಾವು ಡಿಕ್ಕಿ ಹೊಡಿತೀವಿ, ಅಥವಾ ಯಾವ್ದನ ವಸ್ತುವಿಗೆ ಅಲ್ಲಿ ನಾವು ಡಿಕ್ಕಿ ಹೊಡಿತೀವಿ. ಇದು ಕೆಲವ್ರು ಹೇಳ್ಬೋದು, ಅವರು ಮೈಂಡು ಎಲ್ಲೋ ಇರತ್ತೆ, ಅದು ಒಂದು ಸಹಜ. ಅಂದ್ರೆ ಅದು ಅವರು ದೃಷ್ಟಿ ಎಲ್ಲೋ ಕಡೆ ಇತ್ತು ನಡೆದಾಗ ಡಿಕ್ಕಿ ಹೊಡೆಯೋದು ಅದು ಅನ್ವಯಿಸೋದಿಲ್ಲ. ನಮ್ಮ ದೃಷ್ಟಿ ನೇರವಾಗಿದ್ದು ಮುಂದೆ ನೋಡ್ತಾ ಇದ್ದು ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ. ಅಂತ ಟೈಮಲ್ಲಿ ಯಾವ್ದಾನ ಒಂದು ವಸ್ತುಗೆ ನಾವು ಡಿಕ್ಕಿ ಹೊಡೆದಂಗಾಗತ್ತೆ, ಒಂದು ಕಂಬಕ್ಕೋ ಇಲ್ಲ ಸೈಡಲ್ಲಿ ಇರ್ತಕ್ಕಂಥ ಒಂದು ಕಲ್ಗೆ ನಾವು ಡಿಕ್ಕಿ ಹೊಡೆದಂಗಾಗತ್ತೆ. ಇದು ಏನನ್ನ ಸೂಚಿಸುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ, ಪ್ರತಿಯೊಬ್ಬರಿಗೂ ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಅವ್ರಿಗೆ ಆರನೇ ಇಂದ್ರಿಯ ಅಂತ ಇರತ್ತೆ. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸು ಆದವರವರೆಗೂ ಮುಪ್ಪಿನವರೆಗೂ ಪ್ರತಿಯೊಬ್ಬರಲ್ಲಿ ಆರನೇ ಇಂದ್ರಿಯ ಇದ್ದೇ ಇರತ್ತೆ. ಇದು ಕೆಲವರಲ್ಲಿ ಮಕ್ಕಳಲ್ಲಿ ತುಂಬಾನೇ ಸಕ್ರಿಯವಾಗಿರತ್ತೆ. ಅದರಲ್ಲೂ ಮೋಸ್ಟ್ ಆಫ್ ಅಂದ್ರೆ ಸಾಕಷ್ಟು ಹೆಂಗಸರಿಗೆ ಇದು ಆರನೇ ಇಂದ್ರಿಯ ಸದಾಕಾಲ ಕೆಲಸ ಮಾಡ್ತಾ ಇರತ್ತೆ. ಇನ್ನ ಗಂಡಸರಿಗೆ ಅವರು ಸಾಧನೆಯಲ್ಲಿರೋರ್ಗೆ ಅದು ಆಟೋಮೆಟಿಕ್ ಆಗಿ ಆರನೇ ಇಂದ್ರಿಯ ಕೆಲಸ ಮಾಡಕ್ ಶುರು ಮಾಡಿರತ್ತೆ. ಇಲ್ಲ ಕೆಲವರು ಯೋಗಾಸನ ಯೋಗಪಟುಗಳು ಆಗಿದ್ರೆ, ಅಥವಾ ಅವರು ಆಸನಗಳನ್ನ ಚೆನ್ನಾಗ್ ಹಾಕ್ತಿದ್ರೆ, ವ್ಯಾಯಾಮಗಳು ಮಾಡ್ತಿದ್ರೆ, ಅಥವಾ ಅವರು ಧ್ಯಾನ ಮಾಡ್ತಿದ್ರೆ, ಆಧ್ಯಾತ್ಮಿಕ ಸ್ಪಿರಿಚುವಲ್ ಮೆಡಿಟೇಷನ್ಸ್ ಮಾಡುವಂತವ್ರಿಗೆ ಈ ಆರನೇ ಇಂದ್ರಿಯ sixth sense ಏನಿರುತ್ತೆ ಅದು ಅವ್ರಿಗೆ ಚೆನ್ನಾಗ್ ಕೆಲಸ ಮಾಡ್ತಾ ಇರತ್ತೆ. ಈ sixth sense ಅನ್ನೋದಕ್ಕೆ ನಮ್ಮ ಪ್ರಪಂಚದಲ್ಲಿ ಅಂದ್ರೆ ಈಗ ನಾವು ಅದನ್ನ ಯೂನಿವರ್ಸ್ ಅಂತ ಕರಿತೀವಿ. ಏನು ನಮ್ಮ ಮೇಲೆ ಆಕಾಶ ಅಥವಾ ಈ ತರ ಅಂತ ಇರತ್ತೆ ನಮ್ಮ ಸೌರಮಂಡಲದಿಂದ ಆಚೆ ಕಡೆ, ಅಲ್ಲಿಂದ ಪ್ರತಿಯೊಬ್ಬರಿಗೂ ಏನಾದ್ರೂ ಒಂದು ಸಂದೇಶ ಸಂಕೇತ ಎಲ್ರಿಗೂ ಬರ್ತಾ ಇರತ್ತೆ. ಇದು ಸಾಕಷ್ಟು ಜನಕ್ಕೆ ಇದು ಅನುಭವ ಆಗಿರ್ಬೋದು. ಗುರುಗಳೇ, ಈಗ ನನಗೆ ಈ ನಡುವೆ ನನಗೆ ಮುಂದೆ ಏನಾಗುತ್ತೆ ಅನ್ನೋದೊಂದು ಏನೋ ಒಂದು ಸೂಚನೆ ಬರ್ತಾ ಇದೆ, ಅಥವಾ ಕನಸಿನಲ್ಲಿ ಈ ತರ ಹಿಂಗೆ ಸಂಕೇತ ಬರುತ್ತೆ, ಆ ಸಂಕೇತ ಬಂದಾಗ ಈ ರೀತಿ ಆಗುತ್ತೆ ಅಂತ ನನ್ಗೆ ಸುಮಾರು ಜನ ಹೇಳಿರ್ತಾರೆ. ನಾನು ಅವ್ರಿಗೆ ಅದು ಯಾಕಾಗತ್ತೆ ಅನ್ನೋದು ಹೇಳಿದ್ದೀನಿ. ಈ ವಿಡಿಯೋನಲ್ಲಿ ಎಲ್ರಿಗೂ ಅರ್ಥ ಆಗ್ಲಿ ಅನ್ನೋ ವಿಚಾರವಾಗಿ ಇದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದು ನಮ್ಮ ಒಂದು ದಿವ್ಯ ಶಕ್ತಿ ಅಥವಾ ಯೂನಿವರ್ಸಲ್ ಎನರ್ಜಿ ಅಂತ ನಾವೇನ್ ಕರಿತೀವಿ, ಆ ಎನರ್ಜಿ ಅಥವಾ ಕಾಸ್ಮಿಕ್ ಎನರ್ಜಿ ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಸಂಕೇತ ಕೊಡ್ತಾ ಇರುತ್ತೆ. ಈಗ ನಾವು ಈಗಿನ ಜಂಜಾಟದಲ್ಲಿ ಮಾಡರ್ನ್ ಏಜ್ ಅಲ್ಲಿ ಇರೋದ್ರಿಂದ ನಮ್ಮ ಒಂದು ಮೈಂಡ್ ಅನ್ನ, ಅಂದ್ರೆ ನಮ್ಮ ಒಂದು ಮನಸ್ಸನ್ನ ಅದಕ್ಕೆ ನಾವು ಟ್ಯೂನ್ ಮಾಡ್ಕೊಂಡಿರೋದಿಲ್ಲ. ಈಗ ನಾವು ಹೇಗೆ ನಾವು ರೇಡಿಯೋನಲ್ಲಿ ನಾವು ಫ್ರೀಕ್ವೆನ್ಸಿ ಟ್ಯೂನ್ ಮಾಡಿದಾಗ ನಮ್ಗೆ ಆ ಚಾನಲ್ ನಮಗ್ ಬರುತ್ತೆ 98.3 ಹಾಗೆ 101.3 ಆ ತರ ನಾವು ಟ್ಯೂನ್ ಮಾಡಿದಾಗ ನಮ್ಗೆ ಆ ಚಾನಲ್ನ ಆ ರೇಡಿಯೋ ಮುಖಾಂತರ ನಮ್ಗೆ ಅದು ಸಾಂಗ್ಸು ಮತ್ತೆ ಆ ವಾರ್ತೆಗಳು ನಮ್ಗೆ ಹೇಗ್ ಬರುತ್ತೆ, ನಾವು ಹೇಗೆ ಚಾನಲ್ನ ನಾವು ಈ ಸೆಟಪ್ ಬಾಕ್ಸ್ ಅಲ್ಲಿ OTT ನಲ್ಲಿ ನಾವು ಸೆಲೆಕ್ಟ್ ಮಾಡಿದಾಗ ಹೆಂಗ್ ಟ್ಯೂನ್ ಆಗುತ್ತೆ, ಆ ತರ ಈ ಟ್ಯೂನಿಂಗ್ ನಮ್ಮಲ್ಲೂ ಸಹ ಇರುತ್ತೆ. ಈ ಒಂದು ಟ್ಯೂನಿಂಗ್ ಆದಾಗ ಏನಾಗುತ್ತೆ ಅಂದ್ರೆ ಈ ಯೂನಿವರ್ಸ್ ಪ್ರತಿ ಗಳಿಗೆನಲ್ಲಿ ಏನಾದ್ರೂ ಒಂದು ಸಂಕೇತಗಳನ್ನ ಕೊಡ್ತಾ ಇರತ್ತೆ. ಈ ಕೆಲವರು ಈಗ ನಮ್ಮ ಒಂದು ಹಿಂದಿನ ಕಾಲದವರು ಇದನ್ನ ಏನ್ ಮಾಡ್ತಾರೆ, ಇದನ್ನ ಏನ್ ಹೇಳ್ತಿದ್ರು ಅಂದ್ರೆ ಶಕುನಗಳು ಅಂತ ಹೇಳ್ತಾ ಇದ್ರು. ಈ ಶಕುನ ಅನ್ನೋದನ್ನ ನಾವು ಈ ಮಾಡರ್ನ್ ಏಜ್ ಅಲ್ಲಿ ಈಗ ಸ್ಪಿರಿಚುವಲ್ ಆಗಿ ನಾವು ಹೇಳೋದಾದ್ರೆ, ಸೈಂಟಿಫಿಕ್ ಆಗಿ ಕಾಸ್ಮಿಕ್ ಸೈನ್ಸ್ ಅಲ್ಲಿ ಹೇಳೋದಾದ್ರೆ, ಅದನ್ನ ನಾವು ಯೂನಿವರ್ಸ್ ಇಂದ ಬರ್ತಕ್ಕಂತ ಒಂದು ಸಂದೇಶ ಅಂತ ನಾವು ಕರಿತೀವಿ. ಇದನ್ನ ನೀವು ಶಕುನ ಅಂತನಾದ್ರೂ ಭಾವಿಸಿ, ಅಥವಾ ಇದೊಂದು ಅಕಸ್ಮಾತ್ ಆಗಿ ಆಗಿರ್ತಕ್ಕಂಥ ಘಟನೆನಾದ್ರೂ ಆಗಿರ್ಬೋದು ಅಂತ. ಏನಪ್ಪಾ ಅಂದ್ರೆ ಈ ರೀತಿ ಯಾವಾಗೂ ಆಗೋದಿಲ್ಲ, ಕೆಲವು ಟೈಮಲ್ಲಿ ಈ ತರ ಆಗುತ್ತೆ. ಅಂದ್ರೆ ನಾವು ನಡಿಬೇಕಾದಾಗ ಅದು ಎಡವತಕ್ಕಂಥದ್ದು, ಅಥವಾ ಏನಾದ್ರೂ ಒಂದು ಗೊತ್ತಿಲ್ಲದೆ ಯಾವ್ದೋ ಒಂದು ವಸ್ತುಗೆ ನಾವು ನಮ್ ಗಮನ ಎಲ್ಲ ರೋಡ್ ಕಡೆ ಇರುತ್ತೆ, ಮುಂದಿನ ರಸ್ತೆ ಕಡೆ ಇರುತ್ತೆ, ಒಂದು ಏನೋ ಒಂದು ವಸ್ತು ನಮ್ಗೆ ಅಡ್ಡ ಬರುತ್ತೆ. ಇದು ಕೆಲವು ಪ್ರಯಾಣ ಮಾಡಿದಾಗ ಒಂದು ಬೆಕ್ಕು ಅಡ್ಡ ಬಂದ್ರೆ, ಅಡ್ಡ ಹೋದ್ರೆ ಸ್ವಲ್ಪ ಹೊತ್ತು ನಿಲ್ಸಿ ನಾವು ಮುಂದಕ್ಕೆ ಹೋಗ್ತೀವಿ. ಅದು ನಮ್ಮ ಹಿಂದಿನ ಕಾಲದಿಂದನೂ ಇದು ನಡ್ಕೊಂಡ್ ಬಂದಿರತಕ್ಕಂತ ಒಂದು ವಾಡಿಕೆ. ಅದು ಅದರಲ್ಲೂ ಒಂದು ಸೈನ್ಸ್ ಇದೆ. ಯಾಕೆಂದ್ರೆ ಇದನ್ನು ಇದ್ರಲ್ಲೇ ಬರುತ್ತೆ. ಆ ಬೆಕ್ಕು ಅಡ್ಡ ಬರೋದು ಇದೇ ಟಾಪಿಕ್ ಅಲ್ಲೇ ಇದೆ. ಏನಪ್ಪಾ ಅಂದ್ರೆ ಅದು ಒಂದು ಏನಾದ್ರೂ ಒಂದು ಅಡ್ಡ ಬಂತು, ಅಥವಾ ಯಾವ್ದನ ಒಂದು ಪ್ರಾಣಿ ನಮ್ಮ ಎದುರುಗ ಅಡ್ಡ ಬಂದು ನಿಂತ್ಕೊಂಡಿದೆ ಅಂತ ದಾರಿ ಬಿಡ್ತಿಲ್ಲ ಅಂತಂದ್ರೆ, ಅಥವಾ ನಮ್ಗೆ ಯಾರೋ ಬೇಕು ಅಂತ ನಮ್ಗೆ ಏನೋ ಅಡ್ಡ ಹಾಕ್ತಾ ಇದಾರೆ, ಅಥವಾ ಬಂದು ಏನೋ ನಮ್ಮನ್ನ ಏನೋ ಕೇಳ್ತಿದ್ದಾರೆ ಅಂದ್ರೆ ನಮ್ಗೆ ಕಾಸು ಕೊಡಿ ಕಾಸು ಕೊಡಿ ಭಿಕ್ಷೆ ಕೇಳ್ತಿದ್ದಾರೆ, ಇವೆಲ್ಲಾನು ಇದು ಅದಾಗದೇ ನಡೆಯುವಂಥದ್ದಲ್ಲ. ಒಂದು ಯಾವುದೋ ಒಂದು ವಿಶೇಷವಾದಂತ ಒಂದು ಕಾರಣಕ್ಕೆ ನಡೀತಕ್ಕಂಥದ್ದು. ಆ ಟೈಮಲ್ಲಿ ನೀವ್ ಏನಪ್ಪಾ ಮಾಡ್ಬೇಕು ಅಂದ್ರೆ ಒಂದು ವಿಚಾರನ ಅರ್ಥ ಮಾಡ್ಕೋಬೇಕು. ಈಗ ಕೆಲವು ಗಳಿಗೆನ, ಅಂದ್ರೆ ಗಳಿಗೆ ಅಂದ್ರೆ ನೀವು ಆ ರೀತಿ ಲೆಕ್ಕ ಹಾಕ್ಬಾರ್ದು, ಕೆಲವು ಸೆಕೆಂಡ್ಗಳಷ್ಟು ನಾನು ನನ್ನ ಪ್ರಯಾಣನ ಸ್ಥಗಿತಗೊಳಿಸ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಏನಪ್ಪಾ ಈ ಒಂದು ಸಂಕೇತಗಳು, ಈ ಶಕುನಗಳು ಈ ತರ ಬಂದಾಗ ಆ sixth sense ಅಲ್ಲಿ ನಮ್ಗೆ ಯಾಕೋ ಹಿಂಗಾಯ್ತು ಅಂತ ಮನಸ್ಸಿಗೆ ಯಾವುದೇ ಗಳಿಗೆ ಒಳಗಾಗ್ಲಿ, ಇದು ನೀವು ದೇವಸ್ಥಾನಕ್ಕೆ ಹೋಗ್ತಾ ಇರ್ಬೋದು ಅಥವಾ ಯಾವುದೋ ಒಂದು ಮಂಗಳ ಕಾರ್ಯಕ್ಕೆ ಹೋಗುವಾಗಿರ್ಬೋದು, ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗುವಾಗಿರ್ಬೋದು, ಈ ತರದ್ ಏನಾದ್ರೂ ಒಂದು ಸನ್ನಿವೇಶಗಳು ಆದರೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ಈಗ ನಾನು ಹೇಳ್ತಕ್ಕಂಥದ್ದು ಇದು ನಮಗೆ ಗುರುದೀಕ್ಷೆನಲ್ಲಿ ಇರ್ತಕ್ಕಂಥ ನನಗೆ ಆ ನಾಗಸಾಧುಗಳಿಂದ ನನಗೆ ಹಿಮಾಲಯದ ನಾಗಸಾಧುಗಳು ನನಗೆ ಕೊಟ್ಟಿದ್ದಾರೆ. ಅದನ್ನ ನನಗೆ ಅವ್ರ ಅನುಮತಿ ತಗೊಂಡು ನಾನು ಇದನ್ನ ನಿಮ್ಮವರೆಗೂ ನಾನು ಕೊಡ್ತಾ ಇದ್ದೀನಿ. ಇದು ನಾವು ಗುರುದೀಕ್ಷೆನಲ್ಲಿ ಇರುವಂತವ್ರು ನಾವು ಇದನ್ನ ಸದಾಕಾಲ ನಾವು ಇದನ್ನ ಪಾಲನೆ ಮಾಡ್ತಾ ಇರ್ತೀವಿ. ಏನಪ್ಪಾ ಇದು ಮಾಡ್ಬೇಕು ಅಂತ ಟೈಮು ಬಂದಾಗ ಅಂತಂದ್ರೆ ನೋಡಿ, ಇಲ್ಲಿ ನಾನು ಒಂದು ಮಂತ್ರನ ಕೊಟ್ಟಿದ್ದೀನಿ. ಏನಪ್ಪಾ ಅಂದ್ರೆ ಓಂ ಗಂ ಗಣಪತಯೇ ನಮಃ. ನಿಮ್ಗೆ ಯಾವುದೇ ಕಾಲದಲ್ಲಿ ನೀವು ಕಾರಲ್ಲಿ ನೀವು ಸೆಲ್ಫ್ ಡ್ರೈವ್ ಮಾಡ್ತಾ ಇದ್ದು ಅಥವಾ ನಿಮ್ ಫ್ಯಾಮಿಲಿಯಲ್ಲಿ ಯಾರನ್ನ ಡ್ರೈವ್ ಮಾಡ್ತಾ ಇದ್ದು ಸಡನ್ ಆಗಿ ಅವ್ರೇನೋ ಅಡ್ಡ ಬಂತಂತ ಬ್ರೇಕ್ ಹಾಕ್ತಾರಲ್ಲ, ಅಲ್ಲಿಂದ ಒಂದ್ ಸ್ವಲ್ಪ ಮುಂದೆಗಡೆ ಹೋಗಿ ಒಂದು ನಿಮಿಷ ನಿಲ್ಸಪ್ಪ ಅಂತ ಹೇಳಿ ಆ ನಿಲ್ಲಿಸ್ಬಿಟ್ಟು ಯಾರಾದ್ರೂ ಒಬ್ರು ಗಾಡಿನಲ್ಲಿ ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನ 21 ಬಾರಿ ಪಠನೆ ಮಾಡಿ ಮನಸ್ಸಿನಲ್ಲೇ ಗಣಪತಿ ನೀವು ಕಾರಲ್ಲಿ ಇಟ್ಕೊಂಡಿದ್ರೆ ಅದಕ್ಕೆ ನಮಸ್ಕಾರ ಮಾಡಿ, ಅಥವಾ ಮನಸ್ಸಿನಲ್ಲೇ ಕಣ್ಮುಚ್ಕೊಂಡು ಗಣಪತಿನ ಧ್ಯಾನ ಮಾಡಿಕೊಂಡು ನೀವು ಪ್ರಯಾಣನ ಮುಂದುವರಿಸಿ, ಏನೋ ಒಂದು ನಿಮ್ಗೆ ಒಳ್ಳೇದಾಗತ್ತೆ. ಇದು ನಿಮಗೆ ಮೊದಲನೇ ಸರಿ ಎರಡನೇ ಸರಿ ನಿಮ್ಗೆ ಅನುಭವಕ್ಕೆ ಬರಲ್ಲ. ಇದನ್ನ ನೀವು ಪಾಲನೆ ಮಾಡ್ತಾ ಮಾಡ್ತಾ ಕನಿಷ್ಠ ಒಂದ್ ವಾರ 15 ದಿನದೊಳಗಾಗಿ ನೀವು ಹಂಗ್ ಮಾಡಿದ್ದೇ ಒಳ್ಳೇದಾಯ್ತು. ಆ ಒಂದು ಗಳಿಗೆ ಮುಂದೆ ಏನಾದ್ರೂ ಒಂದು ತಪ್ಪಿಸ್ಬೇಕು ಅಂದಾಗ ಆ ಒಂದು ಯೂನಿವರ್ಸ್ ಇಂದ ನಿಮ್ಗೆ ಆ ಸಂಕೇತ ಬರುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದನ್ನ ದಯವಿಟ್ಟು ಯಾರೆಲ್ಲ ವಿಡಿಯೋ ಕೇಳ್ತಿದ್ದೀರಾ, ಇದನ್ನ ದಯವಿಟ್ಟು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇದನ್ನ ನಿಮ್ಮ ಮನೆಯವ್ರಿಗೆ ಎಲ್ರಿಗೂ ಈ ವಿಚಾರ ಅಂತ ತಿಳಿಸಿ, ಯಾಕೆಂದ್ರೆ ಇದರಿಂದ ಎಲ್ರಿಗೂ ಒಳ್ಳೇದಾಗ್ಬೇಕು ಅಂತ ನಾವು ಬಯಸ್ತಾ ಇದ್ದೇವೆ. ಇದು ಒಂದು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಒಂದು ಮಾರ್ಗಕ್ಕೆ ಇದನ್ನ ಕರ್ಕೊಂಡೋಗುತ್ತೆ. ಇದು ನೀವು ಬೆಕ್ಕಡ್ಡ ಬರ್ಲಿ ಅಥವಾ ಒಂದು ಕೋತಿ ಅಡ್ಡ ಬರ್ಲಿ ಅಥವಾ ಒಂದು ಹಸು ಅಡ್ಡ ಬರ್ಲಿ, ಅದು ಒಳ್ಳೆ ಶಕುನ ಆಗ್ಲಿ ಅಥವಾ ಕೆಟ್ಟ ಶಕುನಗಳೇ ಆಗ್ಲಿ, ನೀವು ಆ ಟೈಮಲ್ಲಿ ಏನಾದ್ರೂ ಒಂದು ಅಡ್ಡ ಬಂದಾಗ ಈ ಒಂದು ಮಂತ್ರ 21 ಸರಿ ಜಪ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆಂದ್ರೆ ಇದು ನೀವು ಒಂದ್ಸರಿ ಬಳಸೋಕ್ ಶುರು ಮಾಡಿದ್ಮೇಲೆ ಈ ಒಂದು ಯೂನಿವರ್ಸ್ ಅಂತ ನಾವ್ ಏನ್ ಹೇಳ್ತೀವಿ, ಆ ಒಂದು ಪರಲೋಕದಿಂದ ನಿಮಗೆ ಈ ಸಂಕೇತಗಳು ಬರಕ್ ಶುರುವಾಗತ್ತೆ. ನೀವು ಅದಕ್ಕೆ ಟ್ಯೂನ್ ಆಗ್ತೀರಾ. ಒಂದು ದಿನದಲ್ಲಿ ಇದನ್ನ ನಿಮಗೆ ಅರಿವಿಲ್ದಂಗೆ ಇದನ್ನ ಬಳಸಕ್ ಶುರು ಮಾಡ್ಬಿಡ್ತೀರಾ. ಈಗ ನಾವು ಗುರುದೀಕ್ಷೆನಲ್ಲಿ ಇರೋದಕ್ಕೆ ನನ್ನ ದಿನದಲ್ಲಿ ನಾನು ಯಾವ ಬಳಸ್ತೀನಿ ನನ್ಗೆ ಗೊತ್ತಿರಲ್ಲ, ಅದು ಆಟೋಮೆಟಿಕ್ ಆಗಿ ನನಗೆ ಅದು ಇನ್ಫ್ಲೂಯೆನ್ಸ್ ಆಗ್ಬಿಡತ್ತೆ, ಇಲ್ಲ ಈ ತರ ಹಿಂಗ್ ಮಾಡ್ಬೇಕು ಅಂತಂದಾಗ. ಆ ಗಳಿಗೆಯೊಳಗೆ ನಾನು ಯಾವ ಜಾಗದಲ್ಲಿ ಇರ್ತೀನಿ ಅಲ್ಲೇ. ಈಗ ಕೆಲವು ಸರಿ ನನಗೆ ಏನಾಗುತ್ತೆ, ಇದು ಎಸ್ಕಲೇಟರ್ ಅಲ್ಲಿ ಹೋಗ್ತಾ ಇದ್ದಾಗ ಅಲ್ಲಿ ಎಲ್ಲೋ ಒಂದ್ ಕಡೆ ಏನೋ ಸ್ವಲ್ಪ ಎಡವುದಂಗ ಆಯ್ತು ರೀಸೆಂಟ್ ಆಗಿ, ನನ್ಗೆ ಅದೇ ಒಂದು ಸಂಕೇತ ಆಯ್ತು. ಆ ಸಂಕೇತದಿಂದ ನಾನು ಅಲ್ಲಿ ಮುಂದೆಗಡೆ ನಾನು ಒಂದು ನಿಮಿಷ ಅಲ್ಲಿ ನಿಂತ್ಕೊಂಡು ಇದು ಜಪ ಮಾಡಿ ನಾನು ಮುಂದುವರೆದೆ.
ಅಷ್ಟೊತ್ತಿಗೆ ಅಲ್ಲಿ ಏನಾಯ್ತು ಅಂದ್ರೆ ಜೋರಾಗಿ ಮಳೆ ಬರ್ತಾ ಇತ್ತು. ಹೊರಗಡೆ ನಾನು ಹೋಗ್ಬೇಕಾಗಿತ್ತು, ಆ ಮಳೆನಲ್ಲಿ ನಾನು ನೆನ್ಕೊಂಡು ಹೋಗ್ಬೇಕಾಗಿತ್ತು. ಈ ಸಂಕೇತದಿಂದ ಏನಾಯ್ತು ಅಂದ್ರೆ ಒಂದು ನಿಮಿಷ ನಾನು ಅಲ್ಲಿ ಇದ್ ಮಾಡಿದಿಕ್ಕೆ ನನಗೆ ನಾನು ಇನ್ನ ಹೊರಗಡೆ ಹೋಗ್ಬೇಕು ಕಾಂಪ್ಲೆಕ್ಸ್ ಇಂದ, ಅಷ್ಟು ಜೋರಾಗಿ ಮಳೆ ಶುರುವಾಯ್ತು. ಒಂದ್ ವೇಳೆ ಅದಕ್ಕಿಂತ ಮುಂಚೆ ನಾನು ಹೊರಗಡೆ ಹೋಗಿದ್ದಿದ್ರೆ ನಾನು ನಡ್ಕೊಂಡು ಹೋಗ್ಬೇಕಾಗಿತ್ತು, ಮಳೆನಲ್ಲಿ ಸಿಕ್ಕಾಕೊಳ್ತಾ ಇದ್ದೆ. ಇದು ಈ ರೀತಿ ನನಗೆ ಸಾವಿರಾರು ಅನುಭವಗಳಾಗಿದೆ ಸ್ನೇಹಿತರೆ. ಆದ್ರಿಂದ ಇದೊಂದು ಅಳವಡಿಸ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗತ್ತೆ. ಈ ಒಂದು ಸೂಚನೆಗಳನ್ನ ನೀವು ಡಿಕೋಡ್ ಮಾಡ್ತಕ್ಕಂಥ ಆ ಒಂದು ಕೇಪಬಿಲಿಟಿ ನಿಮ್ಗೆಲ್ರಿಗೂ ಆ ಗಣಪತಿ ಅನುಗ್ರಹಿಸ್ಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಮಸ್ಕಾರ ಸ್ನೇಹಿತರೆ.